TUMKUR ಜಿಲ್ಲೆಯ ತೋವಿನಕೆರೆ ಸರ್ಕಾರಿ ಶಾಲೆಯಲ್ಲಿ ವಾರ್ಷಿಕೋತ್ಸವ, ಆಕರ್ಷಣೀಯ ವೇದಿಕೆ, ಚಿಣ್ಣರ ನೃತ್ಯ ಚಿತ್ತಾರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನ್ ನಿಮ್ಮ MJ. TUMKUR ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆಯಲ್ಲಿ ಉನ್ನತೀಕರಿಸಿದ ಸರ್ಕಾರಿ ಮಾದರಿ ಹಿರಿಯ ಪಾಠಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವಾರ್ಷಿಕೋತ್ಸವ ಸಂಭ್ರಮದ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಸಿದ್ದರಬೆಟ್ಟದ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ನಂತರ ಬಹಳ ದಿನಗಳಿಂದ ಅಭ್ಯಾಸ ಮಾಡಿದ್ದ ನೃತ್ಯವನ್ನ ಮಕ್ಕಳು ವೇದಿಕೆಯ ಮೇಲೆ ಪ್ರದರ್ಶಿಸಿ ಸಂಭ್ರಮಿಸಿದ್ದು, ಅವರ ಪೋಷಕರು ಆನಂದಿಸಿದ್ದು ಪಾರವೇ ಇರಲಿಲ್ಲ. ಇನ್ನು ಇದೇ ಸಮಯದಲ್ಲಿ ತೋವಿನಕೆರೆಗೆ 9 ಮತ್ತು 10ನೇ ತರಗತಿಯನ್ನು ಸೂಕ್ತ ವ್ಯವಸ್ಥೆಯೊಂದಿಗೆ ಪ್ರಾರಂಭಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆಯ ಘಟಕದಿಂದ ಆಗ್ರಹ ಮೂಡಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಿರಿಜಮ್ಮ ಹಾಗೂ SDMC ಅಧ್ಯಕ್ಷರಾದ ಮಂಜುನಾಥ್ ಹಾಗೂ ಮಾಜಿ SDMC ಅಧ್ಯಕ್ಷರುಗಳು ಬಹಳ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಸಿದ್ದಪ್ಪ ಹಾಗೂ ಎಲ್ಲ ಶಾಲೆಯ ಶಿಕ್ಷಕವೃಂದ, ವಿದ್ಯಾರ್ಥಿಗಳು, ಪುಟಾಣಿ ಮಕ್ಕಳು, ಗ್ರಾಮಸ್ಥರು ಹಾಗೂ ಶಿಕ್ಷಣ ಸಂಯೋಜಕರಾದ ಗೋವಿಂದರಾಜು, ಕಾಮರಾಜು BR, CRP ಹರ್ಷ TD, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಪಾಲ್ಗೊಂಡಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
2025ನೇ ಸಾಲಿನ ತೋವಿನಕೆರೆಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲೆಯ ಒಂದು ಶಾಲಾ ವಾರ್ಷಿಕ ಅತ್ಯಂತ ಸಂತೋಷವಾಗಿ ನಾವು ಭಾಗವಹಿಸ್ತೀವಿ. ಬಹಳ ಸಂಭ್ರಮದಿಂದ ಇವತ್ತು ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಚೆನ್ನಾಗಿ ಒಳ್ಳೆ ರೀತಿಯ ಶಿಕ್ಷಣವನ್ನು ಪಡೆದು ಇವತ್ತು ಆ ಒಳ್ಳೆ ರೀತಿಯ ವ್ಯಾಸಂಗವನ್ನ ಇವತ್ತು ಮಾಡ್ತಾ ಇದೆ. ಆದರೆ ಎಲ್ಲ ನಮ್ಮ ತೋವಿನಕೆರೆ ಗ್ರಾಮದ ಗ್ರಾಮಸ್ಥರ ಮತ್ತು ಈ ಭಾಗದ ಭಕ್ತರ ಒಂದು ಕೋರಿಕೆ ಏನಂತ ಹೇಳಿದ್ರೆ, 9 ಮತ್ತು 10ನೇ ತರಗತಿ ಶಾಲೆ ಇಲ್ಲಿ ಪ್ರಾರಂಭವಾದರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ದೊರಕುತ್ತೆ ಅನ್ನುವಂಥ ಮಾತನ್ನ ಇವತ್ತೆಲ್ಲ ನಮ್ಮ ಗ್ರಾಮಸ್ಥರು, SDMC ಎಲ್ಲ ಅಧ್ಯಕ್ಷರು ಮನವಿಯನ್ನು ಮಾಡಿಕೊಟ್ಟಿದ್ದಾರೆ. ನಾವು ಸಹಿತ ಸರ್ಕಾರಕ್ಕೆ ಈ ಮುಖಾಂತರವಾಗಿ ಅವರ ಜೊತೆಯಲ್ಲಿ ಮನವಿ ಮಾಡ್ಕೊಳ್ತೇವೆ. ಏನು 8ನೇ ತರಗತಿ ಈಗಾಗಲೇ ಇಂಗ್ಲಿಷ್ ಮಾಧ್ಯಮದಿಂದ ಪ್ರಾರಂಭವಾಗಿದೆ, 9, 10 ಪ್ರಾರಂಭವಾದರೆ ನಮ್ಮ ಈ ಭಾಗದ ಗ್ರಾಮೀಣ ಪ್ರದೇಶದ ಜನಕ್ಕೆ ಹೆಚ್ಚು ಅನುಕೂಲವಾಗುತ್ತೆ. ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ದೊರೆಯುತ್ತೆ. ಅದಕ್ಕೆ ಸರ್ಕಾರ ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಗಮನ ಹರಿಸಬೇಕು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸರ್ಕಾರದ ಗೃಹಮಂತ್ರಿ ಇರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನಾವು ಸಹ ವೈಯಕ್ತಿಕವಾಗಿ ಈ ಮನವಿಯನ್ನು ಕೊಟ್ಟು ಆ ಒಂದು ಕೆಲಸವನ್ನ ಮಾಡಿಕೊಳ್ಳಲೇಬೇಕು ಎನ್ನುವಂತ ಒಂದು ಆ ಮಾತನ್ನ ಅವ್ರಿಗೂ ಸಹಿತ ನಾವು ತಿಳಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಭಾಗದ ಎಲ್ಲ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಇವತ್ತು ಸರ್ಕಾರಿ ಶಾಲೆಯು ಸಹಿತ ಕಾನ್ವೆಂಟ್ ಶಾಲೆ ನಾವು ಖಾಸಗಿ ಶಾಲೆಗಿಂತಲೂ ಹೆಚ್ಚಿನ ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಡುವಂತ ಕೆಲಸವನ್ನ ಇವತ್ತು ನಮ್ಮ ಶಿಕ್ಷಕ ವೃಂದದವರು ಮಾಡ್ತಾ ಇದ್ದಾರೆ. ಈಗಾಗಲೇ 2ನೇ ತರಗತಿ ಮಕ್ಕಳು ಆ ಭಗವದ್ಗೀತೆಯ ಶ್ಲೋಕವನ್ನ ಹೇಳಿದ್ರೆ ಒಳ್ಳೆಯ ಶಿಕ್ಷಣವನ್ನ ಇವತ್ತು ಎಲ್ಲ ರೀತಿಯ ಶಿಕ್ಷಣವನ್ನು ನೀಡುತ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಗೆ ಅತ್ಯಂತ ಸಂತೋಷವನ್ನ ತಂದಿದೆ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ದೊರೆಯುವಂತಾಗ್ಲಿ ಅಂತ ಹೇಳಿ ಹಾರೈಸಿ ನಮ್ಮ ಮಾತಿಗೆ ವಿರಾಮ.
ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತೋವಿನಕೆರೆಯಲ್ಲಿ ಇಂದು ಕಲರವ ಎಂಬತಕ್ಕಂಥ ಕಾರ್ಯಕ್ರಮವನ್ನ ಪ್ರತಿ ವರ್ಷದಂತೆ ಈ ವರ್ಷ ಈ ಒಂದು ಶಾಲೆ ಇವತ್ತು ನೋಡ್ಬೇಕು ಅಂತ ಅತ್ಯಂತ ಸಂತೋಷ ಆಗ್ತಾ ಇದೆ. ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಶಾಲೆ ಇವತ್ತು ಆಂಗ್ಲ ಮಾಧ್ಯಮ ಶಾಲೆಯಾಗಿ, PMC ಶಾಲೆಯಾಗಿ, ಉನ್ನತೀಕರಿಸಿದ ಶಾಲೆಯಾಗಿ ಇವತ್ತು 350 ಜನ ಮಕ್ಕಳನ್ನ ಪಡೆಯೋದಕ್ಕೆ ಕಾರಣ ಇಲ್ಲಿರ್ತಕ್ಕಂತಹ ಒಂದು ಶಿಕ್ಷಕ ವರ್ಗ, ಮುಖ್ಯ ಶಿಕ್ಷಕರು ಹಾಗೂ SDMC ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸದಸ್ಯರುಗಳು ಮತ್ತು ಸಾರ್ವಜನಿಕ ಸಹಕಾರದಿಂದ ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಅದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಈಗಾಗಲೇ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನಮ್ಮ KDP ಸಾಹೇಬರಿಗೆ ಪ್ರಸ್ತಾಪ ಮಾಡಿದಂಗೆನೆ ಈ ಒಂದು ಶಾಲೆಗೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯನ್ನು ಕೂಡ ಇಲ್ಲಿ ಚಾಲೂ ಮಾಡಬೇಕು ಅಂತ ಇದ್ರೆ ಅದಕ್ಕೆ ಕಾರಣ ಇಲ್ಲಿರ್ತಕ್ಕಂತಹ ಒಂದು ಸಿಬ್ಬಂದಿ ವರ್ಗ ಮತ್ತು ಸಾರ್ವಜನಿಕರು. ತುಂಬಾ ಚೆನ್ನಾಗಿದೆ ಶಾಲೆ. ಇಂಥ ಶಾಲೆಯನ್ನು ಮಾಡಿರ್ತಕ್ಕ ನಾವೇ ಕೂಡ ಬೆನ್ನಿಗೂ ಕೂಡ ನಾನು ತುಂಬಾ ಅಭಿನಂದಿಸ್ತೀನಿ ಈ ಶಾಲೆನ ಅಂತ ಹೇಳ್ತಾ ಎರಡು ಮಾತು.
ಆತ್ಮೀಯ ಎಲ್ಲ ಬಂಧುಗಳ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅತ್ಯಂತ ಹೆಚ್ಚಿನ ಉನ್ನತ ಮಟ್ಟದ ನಾಯಕರುಗಳು, ಜನಪ್ರತಿನಿಧಿಗಳು, ಇದಕ್ಕೆಲ್ಲ ಕಾರಣ ಏನಂತಂದ್ರೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ ತೋವಿನಕೆರೆ ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಎಲ್ಲಾ ಪೋಷಕರ ಒಂದು ಸಹಕಾರದಿಂದ ಈ ಒಂದು ಶಾಲೆ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಶಾಲೆ.
ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷರು. ಈ ಮುಖಾಂತರ ಈ ತರ ನಾವು ಈ ಶಾಲೆಯಲ್ಲಿ ಏನು ವಾರ್ಷಿಕೋತ್ಸವ ನಡೀತಾ ಇದೆ, ನಮ್ಮ ಏನು ಹೋಬಳಿ ಮಟ್ಟಕ್ಕೆ ಏಳನೇ ತರಗತಿ ಮಾತ್ರ ಈ ವ್ಯಾಸಂಗ ಮಾಡ್ತಿದ್ದಾರೆ. ಇಲ್ಲಿ ಅಕ್ಕಪಕ್ಕದ ಶಾಲಾ ಮಕ್ಕಳಿಗೆ ಹೆಚ್ಚಿನ ಇಂಗ್ಲಿಷ್ ಮಾಧ್ಯಮಕ್ಕೆ ವ್ಯಾಸಂಗ ಬೇಕು ಅಂದ್ರೆ ಇಲ್ಲಿಂದ 20 ಕಿಲೋಮೀಟರ್ 25 ಕಿಲೋಮೀಟರ್ ತುಮಕೂರಿಗೆ ಹೋಗ್ಬೇಕಾಗಿದೆ. ಮಾನ್ಯ ಗೃಹಮಂತ್ರಿಗಳು ಮನಸ್ಸು ಮಾಡಿ ಅವರೇ ತವರು ಕ್ಷೇತ್ರ ಆದಂತಹ ತೋವಿನಕೆರೆಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲಿಷ್ ಮಾಧ್ಯಮದ 9 10ನೇ ಪ್ರೌಢಶಾಲೆಯನ್ನು ಈ ಶಾಲೆಗೆ ಸೇರಿಸಬೇಕಾಗಿ ನಾವು ಕಳಕಳಿಯಾಗಿ ಪ್ರಾರ್ಥಿಸ್ಬೇಕಾಗ್ತದೆ.
ಕರ್ಸಿದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ತೋವಿನಕೆರೆ. ಇದು ಕೊರಟಗೆರೆ ತಾಲೂಕಿನಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಅತಿ ಹೆಚ್ಚು ದಾಖಲಾತಿಯನ್ನು ಹೊಂದಿರುವಂತಹ ಶಾಲೆ. ಇದರ ಜೊತೆಗೆ PMC ಎಂಬ ಮುಕುಟಮಣಿಯನ್ನ ಹೊಂದಿದೆ ಇದು. ಬಹುಶಃ ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಉನ್ನತ ಮಟ್ಟದ ಅತ್ಯುತ್ತಮವಾದಂತಹ ಒಂದು ಶಿಕ್ಷಕ ವರ್ಗ ಇರುವಂತದ್ದು, ಆ ಒಂದು ಬೋಧನಾ ಪ್ರಕ್ರಿಯೆಗಳು ನಡೀತಾ ಇರುವಂತಹ ಶಾಲೆ ಅಂತ ತಪ್ಪಾಗ್ಲಾರ್ದು. ಉತ್ತಮವಾದಂತಹ ಬೋಧಕ ಸಿಬ್ಬಂದಿ ಇದೆ. ಅತ್ಯಂತ ಉನ್ನತ ಮಟ್ಟದ ವ್ಯಾಸಂಗ ಮಾಡಿರುವಂತಹ ಎಲ್ಲ ಶಿಕ್ಷಕರು ಒಂದಾಗಿದೆ. ಜೊತೆ ಜೊತೆಯಲ್ಲಿ PMCಡಿಯಲ್ಲಿ ಮಕ್ಕಳಿಗೆ ಅನೇಕ ಸವಲತ್ತುಗಳನ್ನು ನೀಡುತ್ತಿರುವಂಥದ್ದು, ಅವರ ಮಾನಸಿಕ ಇರಬಹುದು, ಭೌತಿಕ ಮಟ್ಟ ಎಲ್ಲ ದೃಷ್ಟಿಕೋನ ಅತ್ಯುತ್ತಮವಾದ ಶಾಲೆ ಎಂದು ತಪ್ಪಾಗಲಾರದು. ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಮಕ್ಕಳ ಒಂದು ಕಲಾ ಪ್ರತಿಮೆಗೆ ಒಂದು ಅವಕಾಶ ಒದಗಿಸಿದ್ದಾರೆ. ಉತ್ತಮವಾದ SDMC ಇದೆ. ಒಟ್ಟಾರೆಯಾಗಿ ಇಲ್ಲಿ ಒಂದು ಮಗು ನಮ್ಮಲ್ಲಿ ಬೆಳೆಯೋದಕ್ಕೆ ಏನೇನು ಅವಶ್ಯಕತೆ ಬೇಕು ಎಲ್ಲವನ್ನು ಒಳಗೊಂಡಂತಹ ಶಾಲೆ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ tovinkere.